మాదిగోని మహాదివాన్ని,
మాదిగోని మహాదివాన్ని,
ఆదిలోన ఈ దేశాన్నేలినోని,
ఆదిలోన ఈ దేశాన్నేలినోని,
మాదిగోని మహాదివాన్ని,
మాదిగోని మహాదివాన్ని,
ఆదిలోన ఈ దేశాన్నేలినోని,
ఆదిలోన ఈ దేశాన్నేలినోని,
మది మదిలో మమత నింపి ఎదవీనలు మీటినోని,
మది మదిలో మమత నింపి ఎదవీనలు మీటినోని,
పద పదముల పల్లవించి జనపదంగ మారినోని,
పద పదముల పల్లవించి జనపదంగా మారినోని,
చీకటి గర్భాల జీల్చి చిరుదివ్వై వెలిగినోన్ని మాదిగోని మహాదివాన్ని,
మాదిగోని మహాదివాన్ని,
ఆదిలోన ఈ దేశాన్నేలినోని,
ఆదిలోన ఈ దేశాన్నేలినోని,
సచ్చిన జంతువు నుండి చర్మాన్ని ఒలిసినోని,
సచ్చిన జంతువు నుండి చర్మాన్ని ఒలిసినోన్ని,
ఒలిసిన చర్మము నుండి నాదం పలికించినోని,
ఒలిసిన చర్మము నుండి నాదం పలికించినోన్ని,
చిరునామా ఏదంటే కాళ్ళ చెప్పు చూపినోన్ని మాదిగోన్ని మహాదివాన్ని,
మాదిగోని మహాదివాన్ని.
ఆదిలోన ఈ దేశాన్నేలినోని.
ಆನೇಕಲ್ ತಾಲೂಕಿನಲ್ಲಿ ಮಾದಿಗ ಜನಾಂಗದವರು ಮರಸೂರು ಗ್ರಾಮದಲ್ಲಿ ಜಾಂಬವ ಜಯಂತಿಯನ್ನು ಬಹಳ ಅದ್ದೂರಿಂದ ಪ್ರಪ್ರಥಮವಾಗಿ ಅದ್ದೂರಿಯಿಂದ ನೆರವೇರಿಸಿದ್ದಾರೆ. ಈ ಜಾಂಬವ ಜಯಂತಿಗೆ ನಮ್ಮ ಕರ್ನಾಟಕ ರಾಜ್ಯದ ಮಾದಿಗ ದಂಡೋರ ರಾಜ್ಯ ಅಧ್ಯಕ್ಷರು ಎಂ ಶಂಕರಪ್ಪನವರು ಸುಮಾರು 40-45 ವರ್ಷಗಳಿಂದ ಈ ರಾಜ್ಯವನ್ನು ಮೂಲೆ ಮೂಲೆಗಳಲ್ಲಿ ಸುತ್ತಿ ಈ ಜನಾಂಗಕ್ಕಾಗಿ ಹಗಲು ಇರುಳು ದುಡಿತಾ ಇರ್ತಕ್ಕಂಥ ಒಬ್ಬ ಮಹಾನ್ ವ್ಯಕ್ತಿ. ನಾವು ನಿಜವಾಗ್ಲೂ ಹೇಳ್ಬೇಕಂದ್ರೆ ಈ ಜನಾಂಗಕ್ಕಾಗಿ ಎರಡನೇ ಜಾಂಬು ಅಂತ ಹೇಳ್ಬಿಟ್ಟು ಇಲ್ಲಿ ನಾವು ಘೋಷಣೆ ಮಾಡ್ತೀವಿ. ಯಾಕಂದರೆ ಈ ಜನಾಂಗಕ್ಕಾಗಿ ಯಾವುದೇ ಒಂದು ಕಷ್ಟದಲ್ಲಿ ಭಾಗಿಯಾಗಿ ಈ ಜನಾಂಗವನ್ನು ಅಭಿವೃದ್ಧಿ ಮಾಡಬೇಕು, ಈ ಜನಾಂಗವನ್ನು ಒಟ್ಟುಗೂಡಿಸ್ಬೇಕು, ನಾವೆಲ್ಲರೂ ಒಂದೇ ವೇದಿಕೆಯಲ್ಲಿ ದುಡಿಬೇಕು ಅಂತಕ್ಕಂಥ ಮಾತನ್ನು ಹೇಳಿ ಇಡೀ ರಾಜ್ಯವನ್ನು ಸುತ್ತಾ ಇದ್ದಾರೆ. ಇಲ್ಲಿ ಮತ್ತೊಂದು ವಿಷಯ, ಯಾವುದೇ ಒಂದು ರಾಜ್ಯದಲ್ಲಿ ಯಾವುದೇ ಒಂದು ಜಾತಿ ಸಂಘಟಿತರಾದರೆ ದೇಶ ಉದ್ಧಾರ ಆಗುತ್ತೆ. ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು, ನಾವೆಲ್ಲರೂ ಅಣ್ತಮ್ಮಂದ್ರಾಗಿ ದುಡಿಬೇಕು, ನಾವೆಲ್ಲರೂ ಯಾವುದೇ ಒಂದು ಕೆಲಸ ಭಾಗಿಯಾಗಿ ಇದ್ದಾಗ ಆ ಕೆಲಸದಲ್ಲಿ ಭಾಗವಹಿಸಿ ಇಡೀ ನಾವು ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ರೆ ನಮಗೆ ನಿಜವಾಗೂ ನಮ್ಮ ಜನಾಂಗಕ್ಕೆ, ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ಒಂದು ಅನುಕೂಲ ಆಗುತ್ತೆ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾ ಇದ್ದೀನಿ. ಅದೇ ರೀತಿ ಇಂಥ ಜಯಂತಿಗಳನ್ನು ಇಡೀ ಒಂದು ಹಬ್ಬದ ರೀತಿಯಲ್ಲಿ ಇಡೀ ತಾಲೂಕಿನಾದ್ಯಂತ, ರಾಜ್ಯಾದ್ಯಂತ, ದೇಶಾದ್ಯಂತ ಹಮ್ಮಿಕೊಂಡ್ರೆ ನಮ್ಮ ಜನಾಂಗ ಸಂಘಟನೆ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಜೈ ಜಾಂಬವ, ಜೈ ಜೈ ಭೀಮ್.
ಆನೇಕಲ್ ತಾಲೂಕಿನಲ್ಲಿ ಮರಸೂರು ಗ್ರಾಮದಲ್ಲಿ ಜಾಂಬವ ಜಯಂತಿ ಆಚರಣೆ ನಡೀತಾ ಇದೆ. ಜಾಂಬವ ಜಯಂತಿ ಒಬ್ಬ ಮಹಾನ್ ವ್ಯಕ್ತಿಗಳನ್ನು, ಮನುಕುಲದ ಒಳಿತಿಗಾಗಿ ಕೆಲಸ ಮಾಡಿದಂಥ ಮಹಾನ್ ವ್ಯಕ್ತಿಗಳನ್ನು, ಆಯಾ ಕಾಲಘಟ್ಟದಲ್ಲಿ ಕೆಲಸ ಮಾಡಿದಂಥ ಮಹಾನ್ ವ್ಯಕ್ತಿಗಳನ್ನು ಒಂದು ಜಾತಿಗೆ ಸೀಮಿತ ಮಾಡಿ ಆರಾಧಿಸುವಂಥ ಪದ್ಧತಿ ತೀರಾ ದುರದೃಷ್ಟಕರ ಮತ್ತು ದುರಂತಮಯ ಒಂದು ಸಂಗತಿ. ಯಾಕಂದರೆ ಭಾರತೀಯ ಸಾಮಾಜಿಕ ವ್ಯವಸ್ಥೆಯಲ್ಲಿ ಪ್ರತಿಯೊಂದು ದೇವತೆಗಳಿಗೂ ಕೂಡ, ಪ್ರತಿಯೊಂದು ಮಹಾನ್ ವ್ಯಕ್ತಿಗಳಿಗೂ ಜಾತಿಯ ಜಾಡ್ಯವನ್ನು ಅಂಟಿಸಿರೋದ್ರಿಂದ ಇವತ್ತು ಬರೀ ಜಾಂಬವ ಜನಾಂಗಕ್ಕೆ ಸೇರಿದಂಥವ್ರು ಮಾತ್ರ ಜಾಂಬವ ಜಯಂತಿಯನ್ನು ಮಾಡುವಂಥ ವಿಪರ್ಯಾಸಕ್ಕೆ ನಾವು ಸಾಮಾಜಿಕ ವ್ಯವಸ್ಥೆಯಲ್ಲಿ ಇವತ್ತು ಬಂದಿದ್ದೀವಿ. ದುರಾದೃಷ್ಟ ಏನಂದರೆ, ಜಾಂಬವ ಆತ ಕಾಲ್ಪನಿಕ ವ್ಯಕ್ತಿ ಅಲ್ಲ, ಆತನು ಇತಿಹಾಸ ಪುರುಷ, ಆತನ ಪೌರಾಣಿಕವಾಗಿ ಈ ದೇಶದಲ್ಲಿ ಆಗೋಗಿರುವಂಥ ಯಾವುದೋ ಕಾಲದಲ್ಲಿ ಆಗೋಗಿರುವಂಥ ಘಟನೆಯ ಜೀವಂತ ಸಾಕ್ಷಿ ಜಾಂಬುವಂತ. ನಾವು ಹಲವಾರು ಶ್ಲೋಕಗಳಲ್ಲಿ ಹೇಳ್ತೀವಿ, ಭರತ ಕಂಡೆ ಭರತ ಜಂಬೂದೀಪ, ಭರತ ಕಂಡೆ ಭರತ ವರ್ಷ. ಯಾಕೆ ಹೇಳ್ತೀವಿ? ಈ ದೇಶಕ್ಕೆ ಮೂಲ ಹೆಸರು ಮೊದಲು ಜಂಬೂದೀಪ ಅಂತೇಳಿ, ಭಾರತ ದೇಶ ಅಂತಲ್ಲ, ಹಿಂದೂಸ್ತಾನ ಅಂತಲ್ಲ, ಜಂಬೂದೀಪ ಅಂತೇಳಿ. ಕಾಲಾಂತರದಲ್ಲಿ ಆದ ಬದಲಾವಣೆಗಳಿಂದಾಗಿ ಈ ದೇಶಕ್ಕೆ ಭಾರತ ದೇಶ ಅಂತಾನೆ, ಹಿಂದೂಸ್ತಾನ ಅಂತಾನೆ, ಇಂಡಿಯಾ ಅಂತಾನೆ ಹೆಸರು ಬಂತು. ಇದರ ಮೂಲ ಜಂಬೂದೀಪ. ಜಂಬೂದೀಪ ಅಂತ ಯಾಕೆ ಬಂತು ಅಂದರೆ, ಈ ದೀಪವನ್ನು, ಈ ದೇಶವನ್ನು, ಈ ಭೂಮಿಯನ್ನು ಸೃಷ್ಟಿ ಮಾಡಿದ್ದು ಜಾಂಬುವಂತ ಅನ್ನೋ ಕಾರಣಕ್ಕಾಗಿ ಜಂಬೂದೀಪ ಅಂತೇಳಿ ಹೆಸರು ಬಂತು. ಹಾಗಾಗಿ ಈ ಸೃಷ್ಟಿಯ, ಈ ಭೂಮಿಯ ಮೂಲ ಸೃಷ್ಟಿಕರ್ತ ಜಾಂಬುವಂತ ಅಂತ ಜಾಂಬುವಂತನವನ್ನ ಸ್ಪರ್ಶುವಂಥ ಕೆಲಸವನ್ನು ಎಲ್ಲ ಜನಾಂಗಗಳು ಮಾಡಬೇಕು. ಯಾವುದೇ ಜನಾಂಗಕ್ಕೆ ಸೀಮಿತಗೊಳಿಸುವಂಥದ್ದು ಈ ದೇಶದ ಅತ್ಯಂತ ದುರಾದೃಷ್ಟ ವ್ಯವಸ್ಥೆ. ಇದು ಬದಲಾಗಬೇಕು. ಈ ಮನುಕುಲದ ವ್ಯವಸ್ಥೆ ವ್ಯವಸ್ಥೆಯನ್ನು ಬದಲಾಯಿಸೋದಕ್ಕಾಗಿ, ಸಮಾಜದ ಒಳಿತಿಗಾಗಿ, ಸಮಾಜಮುಖಿಯಾಗಿ ಕೆಲಸ ಮಾಡಿದಂಥ ಎಲ್ಲ ಮಹಾನ್ ಪುರುಷರನ್ನು ನಾವು ಸ್ಮರಿಸೋದ್ರ ಮೂಲಕ ಅವರು ಹಾಕಿಕೊಟ್ಟ ಆದರ್ಶಮಯ ಒಂದು ವಿಚಾರಗಳನ್ನು ಈಗಿನ ಯುವ ಜನಾಂಗಕ್ಕೆ ಮುಟ್ಟಿಸೋದ್ರ ಮೂಲಕ ಅವರನ್ನು ಪರಿವರ್ತನೆ ಮಾಡಿ ಅವರಲ್ಲಿ ಅರಿವು ಮೂಡಿಸುವಂಥ ಕೆಲಸ ಆಗಬೇಕು. ಈಗೇನೋ ಜಾಂಬವ ಜಯಂತಿ ಇವತ್ತು ಆಚರಣೆ ಮಾಡ್ತೀವಿ, ಎಲ್ಲ ಎದ್ದೋಗ್ತೀವಿ, ಆದರೆ ಇದು ನಿರಂತರವಾಗಿ ಹಾಕಬೇಕು. ಜಾಂಬವನ ಹೆಸರಲ್ಲಿ, ಜಾಂಬವನ ಜಯಂತಿ ಹೆಸರಲ್ಲಿ ಈಗಿನ ಯುವ ಪೀಳಿಗೆಗೆ ಅವರ ಆದರ್ಶಗಳನ್ನು ತುಂಬುವಂತಹ, ಅವರು ಹಾಕಿಕೊಟ್ಟ ಮಾರ್ಗದಲ್ಲಿ ನಡೆಯುವಂಥ ಒಂದು ಪ್ರಯತ್ನ ಆಗಬೇಕು. ಆ ಮೂಲಕವಾಗಿ ಅವ್ರನ್ನ ಎಚ್ಚರಿಸೋ ಕೆಲಸ ಆಗಬೇಕು. ಆ ಒಂದು ಪ್ರಯತ್ನ, ಒಂದು ಸಣ್ಣ ಒಂದು ಪ್ರಯತ್ನ, ಒಂದು ಸಣ್ಣ ಒಂದು ದೊಡ್ಡ ಒಂದು ಉದಾತ್ತವಾದಂಥ ಕೆಲಸವನ್ನು, ಈ ಸಮಾಜವನ್ನು ಪರಿವರ್ತನೆ ಮಾಡುವಂಥ ಒಂದು ಉದಾತ್ತವಾದ ದಾರಿಯನ್ನು ಹೋಗೋ ದಿಕ್ಕಿನಲ್ಲಿ ಇದೊಂದು ಸಣ್ಣ ಪ್ರಯತ್ನ. ಈ ಪ್ರಯತ್ನಕ್ಕೆ ನಾವು ತುಂಬ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಇಲ್ಲಿ ಶ್ರಮಪಟ್ಟಂತಹ ಎಲ್ಲ ಮರಸೂರು ಗ್ರಾಮದ ಯುವ ಮಿತ್ರರಿಗೆ ನೀವು ನಿರಂತರವಾಗಿ ಇದೇ ರೀತಿ ಸಮಾಜನ ಪರಿವರ್ತನೆ ಮಾಡುವಂಥ, ಸಮಾಜಮುಖಿಯಾದಂಥ, ಜನಮುಖಿಯಾದಂಥ ಕೆಲಸವನ್ನು ಮಾಡೋದರಲ್ಲಿ ತಾವೆಲ್ಲ ತೊಡಗಬೇಕು. ಆ ದಿಕ್ಕಿನಲ್ಲಿ ಜಾಂಬವ ಜಯಂತಿ ಒಂದು ಪ್ರೇರಣಾ ಶಕ್ತಿ ಆಗಬೇಕು, ಒಂದು ಸ್ಫೂರ್ತಿದಾಯಕ ಒಂದು ಕಾರ್ಯಕ್ರಮ ಇದು ಮುನ್ನುಡಿ ಆಗಬೇಕು.
ಆನೇಕಲ್ ತಾಲೂಕಿನ ಮರಸೂರು ಕ್ಷೇತ್ರದ ಜಾಂಬುವ ಸಮಿತಿಯ ಸೇವೆ ಟ್ರಸ್ಟ್ ಅವರು ಈ ವರ್ಷ ಮೊದಲನೇ ವರ್ಷದ ಆಚರಣೆ ಮಾಡ್ತಾಯಿದ್ದಾರೆ. ನಮಗೆಲ್ಲ ಸಂತೋಷವಾಗಿದೆ. ಮತ್ತು ಜಾಂಬವ ದೇವರು ಒಬ್ಬರಿಗೆ ಸೀಮಿತವಲ್ಲ, ಪ್ರತಿಯೊಬ್ಬರಿಗೂ ಆದರ್ಶ ದೇವರು ಅಂತ ಹೇಳ್ಬಹುದು. ಯಾಕಂದರೆ ಒಂದು ನಿದರ್ಶನ ಹೇಳ್ಬೇಕಂದ್ರೆ, ಕೃಷ್ಣನಿಗೆ ಒಂದು ಯುದ್ಧದಲ್ಲಿ ಜಾಂಬವ ಮತ್ತು ಇದು ಶ್ರೀಕೃಷ್ಣನಿಗೆ ಯುದ್ಧ ಮಾಡುವಾಗ ಮಗಳು ಕೊಟ್ಟು ಮದುವೆ ಮಾಡ್ತಾರೆ. ಅವರು ಆದರ್ಶ ಪುರುಷ ಆಗಬೇಕಂತ ನನ್ನ ಅಭಿಪ್ರಾಯ. ಮತ್ತು ಎರಡನೇದೇನೆಂದರೆ, ಈ ಜಾಂಬವ ಜಯಂತಿ ಪ್ರತಿಯೊಬ್ಬ ಜಾತಿಯವರೂ ಆಚರಣೆ ಮಾಡಿದ್ರೆ ತಪ್ಪೇನಿಲ್ಲ ಅಂತ ನನ್ನ ಅಭಿಪ್ರಾಯ ಆಗಿದೆ. ಪ್ರತಿ ಸಾರಿನೂ ನಾವು ಈ ವರ್ಷ ಆಗ್ಬೋದು, ಮುಂದಿನ ವರ್ಷ ಆಗಿರ್ಬೋದು, ಮುಂದಿನ ವರ್ಷ ಆಗಿರ್ಬೋದು, ನಾವು ಇದನ್ನು ಈ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ತಾ ಇರ್ತೀವಿ ಅಂತ ಹೇಳಿ ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ.
ಮೊಟ್ಟ ಮೊದಲಾಗಿ ಪ್ರಪಂಚ ಸೃಷ್ಟಿಕರ್ತವಾದಾಗ, ಪ್ರಪಂಚದ ಸೃಷ್ಟಿ, ಭೂಮಂಡಲ ಸೃಷ್ಟಿವಾದಾಗ ಇಡೀ ಪ್ರಪಂಚದ ಶ್ರೀ ವಿಷ್ಣು ದಶಾವತಾರದಲ್ಲಿ ಎತ್ತಿ ಭೂಮಂಡಲದಲ್ಲಿ ನೋಡಿದಾಗ ಭೂಮಿಯಲ್ಲಿ ಯಾರೂ ಒಬ್ಬ ನರ ವ್ಯಕ್ತಿ ಕಾಣಿಸೋದಿಲ್ಲ. ಆ ಒಬ್ಬ ಒಬ್ಬ ವ್ಯಕ್ತಿ ಕಾಣಿಸ್ತಾನೆ. ಅದು ಜಾಂಬೂದ್ವೀಪದಲ್ಲಿ ಜಂಬೂದ್ವೀಪ ಅಂತ ಒಂದು ಮುದುಕನ ಕಾಣಿಸ್ತಾನೆ. ಆವಾಗ ಅಪ್ಪನಿಗೆ ಪ್ರತ್ಯಕ್ಷ ಆಗಿ ದರ್ಶನ ಕೊಡ್ತಾನೆ. ಆತ ಮುಖಾಂತರವಾಗಿ ಆತ್ಮಗೆ ಇಡೀ ವಿಶ್ವವನ್ನೇ ಅಳಿಸುವಂಥ ಒಂದು ಫಲಪುಷ್ಪವನ್ನು ಕೊಡ್ತಾರೆ ಅವ್ರ ಕೈಗೆ. ಅವರು ಇಡೀ ಪ್ರಪಂಚದ ಚೆಲ್ಲಾಡ್ತಾರೆ. ಆ ಚೆಲ್ಲಾಡ್ತಾರೆ ಜಾಂಬೂನಿಗೆ ಗೊತ್ತು ಎಲ್ಲೆಲ್ಲಿ ಯಾವ ವಸ್ತು ಇದೆ, ಎಲ್ಲಿ ಜಲ ಸಂಪನ್ಮೂಲ ಇದೆ, ಎಲ್ಲಿ ಜಲ ಇದೆ, ಸಂಜೀವಿನಿ ಇದೆ, ಎಲ್ಲ ಅವ್ರಿಗೆ ಚೆನ್ನಾಗಿ ಗೊತ್ತು. ಆದ್ದರಿಂದ ಮಹಾಭಾರತ ಪುರಾಣದಲ್ಲಿ ಲಕ್ಷ್ಮಣ ಮೂರ್ಛೆ ಬಿದ್ದಾಗ ಇದು ಸಂಜೀವಿ ಕಡ್ಡಿ ಬೇಕಂತ ಮೂರ್ಛೆ ಬಿದ್ದಾಗ ಕೇಳ್ತಾರೆ. ಅವಾಗ ಸಂಜೀವಿ ಕಡ್ಡಿ ಆಂಜನೇಯಕ್ಕೆ ಹಾರ್ಕೊಂಡು ಹೋಗ್ತಾನೆ. ಹಾರ್ಕೊಂಡೋದಾಗ ಇಂಥ ಮಾನಸ ಸರೋವರದಲ್ಲೇ ಇದೆ ಸಂಜೀವಿ ಕಡ್ಡಿ ಅಂತ ಹೇಳ್ತಾರೆ ಜಾಂಬವಂತ.
ಆದರೆ ಆ ಆಂಜನೇಯ ಗೊತ್ತಾಗೋದಿಲ್ಲ. ಆಂಜನೇಯ ಗೊತ್ತಾದ ಮೇಲೆ ಆ ಸಂಜೆ ಕೊಡುವಂಥ ಪ್ಲಾಸ್ಟರ್ ಇರ್ತಾರೆ. ಆವಾಗ ಕೊಂಡೆ ಕೊಂಡೆ ಬೆಟ್ಟ ಬೆಟ್ಟ ತುಳ್ಕೊ ಬರ್ತಾರೆ. ತುಳ್ಕೊ ಬಂದಾಗ ಅಲ್ಲಿ ಇಟ್ಟಾಗ ಅಲ್ಲಿ ಅವ್ರಿಗೂ ಗೊತ್ತಾಗೋದಿಲ್ಲ. ಅವಾಗ ಜಾಂಬವಂದ್ರೆ ಕಿತ್ತು ಆ ಬಾಯಲ್ಲಿ ಸಹ ಇರ್ತಾರೆ. ಆವಾಗ ಜ್ಞಾನೋದಯ ಆಗ್ತಾರೆ ಲಕ್ಷ್ಮಣಗೆ. ಆ ಥರ ಪ್ರತೀತಿಗಳಿದೆ. ಇಡೀ ಜಾಂಬವ ಅಂತ ಇಡೀ ವಿಶ್ವಕ್ಕೆ ಒಂದು ಮಾದರಿಯಾಗಬೇಕು. ಅಲ್ಲಿ ಪ್ರಥಮ ಬಾರಿಗೆ ಜಾಂಬವ ದೇವಸ್ಥಾನವಿತ್ತು. ಅದನ್ನು ಕಣ್ಣಾರ ಕಂಡಿದ್ದೆ. ನಮ್ಮ ಜನರ ಮುಖಂಡರೆಲ್ಲ ಕೇಳಿಸಿಕೊಂಡೆ, ಯಾರ ದೇವಸ್ಥಾನ ಅಂತ ಹೇಳಿದೆ, ಜಾಂಬವ ಅಂತ ಹೇಳಿದ್ರು. ಅದರ ಇತಿಹಾಸ ಸ್ವಲ್ಪ ಪೂರ್ಣ ತಿಳ್ಕೊಂಡು ಅದೇ ರೀತಿಯಾಗಿ ನಮ್ಮ ಹೆಸರಲ್ಲಿ ಆಗಿನ ಕಾಲದಲ್ಲಿ 10-15 ಮನೆ ಇತ್ತು. ಆಗಿನ ಕಾಲದಲ್ಲಿ 15 ಮನೆಯಲ್ಲಿ ಈ 95, 96ರಲ್ಲಿ ನಾನು ನಮ್ಮ ಜನಾಂಗದಲ್ಲೆಲ್ಲ ಮುಖಂಡರಲ್ಲಿ ಸೇರಿಸಿ ಮುರುಸರಲ್ಲಿ ಒಂದು ಗ್ರಾಮ ದೇವಸ್ಥಾನ ಕಟ್ಟಬೇಕು. ಏನು ದೇವಸ್ಥಾನ ಕಟ್ಟಬೇಕಂದ್ರೆ ಜಾಂಬ ದೇವಸ್ಥಾನ ಕಟ್ಟಬೇಕು. ಯಾಕೆ ಕಟ್ಟಬೇಕು ಅಂತ ಹೇಳಿದ್ರು. ಜಾಂಬ ಅಂತ ನಮ್ಮ ಕುಲಸ್ಥನ ಎಲ್ಲ ಇಡೀ ಮಾನವ ಸಮುದಾಯಕ್ಕೆ ಕುಲಸ್ಥರವರು. ಅದರಿಂದ ಅವ್ರು ನಮ್ಮ ಕುಲಸ್ಥರ ದೇವಸ್ಥಾನ ಕಟ್ಟಬೇಕಂತ ಹೇಳಿ ಇಲ್ಲಿ ಒಂದು ಜಾಗ ತೆಗೆದುಕೊಂಡು ಪ್ರಥಮ ಬಾರಿಗೆ ನಾವು ಮುರುಸರು ಗ್ರಾಮದಲ್ಲಿ ದೇವ ದೇವಸ್ಥಾನ ಕುಲ ನಿರ್ಮಾಣ ಮಾಡಿದ್ವಿ. ಇವಾಗ ಮೊದಲನೇ ವರ್ಷಕ್ಕೆ ಜಾಂಬವನ ಜಯಂತಿ ಮಾಡ್ತಾ ಇದ್ವಿ. ತುಂಬ ಸಂತೋಷ ಆಗ್ತಾ ಇದೆ. ಈಗ ಎಲ್ಲ ಕಡೆಯೂ ಮಾಡ್ಕೊಂಡ್ರೆ ನಮ್ಗೆ ತುಂಬ ಸಂತೋಷ.
ಈ ಜಾಂಬವ ಏನು ರಾಮನಿಗೆ ಒಬ್ಬ ಮಾರ್ಗದರ್ಶನ ಆಗಿದ್ದ, ಒಬ್ಬ ಗುರುಗಳಾಗಿದ್ದ, ಆಂಜನೇಯಗೆ ಒಬ್ಬ ಮಾರ್ಗದರ್ಶನ ಆಗಿದ್ದ, ಗುರುಗಳಾಗಿದ್ದ ಅಂತ ಮಹಾಪುರುಷನ ಒಂದು ಜಾತಿ ಅನ್ನೋದಕ್ಕೆ ನಾವು ಹೇಳ್ಕೊಳ್ಳೋದಕ್ಕೆ ತುಂಬ ಖುಷಿ ಪಡುವಂಥ ವಿಚಾರ ಇದು. ಇಂಥ ಸಮಯದಲ್ಲಿ ನಮ್ಮನ್ನು ನಾವೇ ಎಲ್ಲಿದ್ದಾರಪ್ಪ ಅನ್ನೋ ಹುಡುಕೋ ಪರಿಸ್ಥಿತಿ ಬರ್ತಾ ಇದೆ. ದಯವಿಟ್ಟು ಜನಗಳೇ ಎಲ್ಲರೂ ಎಚ್ಚೆತ್ತುಕೊಳ್ಳಿ. ಪ್ರತಿಯೊಬ್ಬರು ನಿಮ್ಮ ಮಕ್ಕಳನ್ನ ವಿದ್ಯಾವಂತರು ಮಾಡಿ, ಈ ಆಸ್ತಿ ಈ ದೇಶದ ಆಸ್ತಿಗಳಾಗಿ ಮಾಡಿ, ಈ ದೇಶದ ಪ್ರಜೆಗಳಾಗಿ ಮಾಡಿ, ಪ್ರತಿಯೊಂದು ಸಾರಿ ನೀವು ಭಾರತಕ್ಕೆ ಸಲ್ಯೂಟ್ ಮಾಡಿ, ಈ ಭಾರತ ಮಗನಾಗಿ ಬೆಳೆಸಿ. ದಯವಿಟ್ಟು ಅದು ಬಿಟ್ಟು ಬೇರೆ ಕ್ಯಾಸ್ಟ್ ಆಗಲಿ, ಇನ್ನೊಂದಕ್ಕಾಗಲಿ ಇನ್ನೊಂದಕ್ಕಾಗಲಿ ಎಲ್ಲೂ ಬೇಡಬೇಡ. ಕೃಷ್ಣನೇ ಹೇಳಿದ್ದಾನೆ ಭಗವದ್ಗೀತೆಯಲ್ಲಿ, ಜಾತಿ ಬಿಟ್ಟು ಇನ್ನೊಂದು ಜಾತಿಯಲ್ಲಿ ಹೋದಾಗ ಯಾವುದೇ ರೀತಿ ಮೋಕ್ಷ ಮೌನಗಳು ಸಿಕ್ಕೋದಿಲ್ಲಂತೆ. ಅವನು ಎಷ್ಟು ವರ್ಷ ಆದ್ರೂ ಆ ಜಾತಿಯಲ್ಲೇ ಹುಟ್ಟು ಆ ಜಾತಿ ತಾಯಿ ಹೆಸರು ಹೇಳ್ದಾಗನೇ ಆ ಮೋಕ್ಷಗಳು ಇನ್ನೊಂದು ಇನ್ನೊಂದು ಸಿಕ್ಕೋದು. ದಯವಿಟ್ಟು ಯಾರು ಜಾತಿಗಳಿಗೆ ಹೋಗಬೇಡಿ, ನಿಮ್ಮ ವಿದ್ಯಾಭ್ಯಾಸನ ಮುಂದುವರಿಸಿ.
ಇಡೀ ರಾಷ್ಟ್ರದಲ್ಲಿ ಆದಿಜಾಂಬವ ಜಯಂತಿಯನ್ನು ಒಂದು ರಾಷ್ಟ್ರೀಯ ಹಬ್ಬವಾಗಿ ಮಾಡಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರು, ಮಹಾತ್ಮ ಜ್ಯೋತಿಬಾ ಫುಲೆ, ಬಾಬು ಜಗಜೀವನ್ ರಾಮ್ ಸಾಲಿನಲ್ಲಿ ಆದಿಜಾಂಬವ ಜಯಂತಿ ರಾಜ್ಯ ಮತ್ತು ರಾಷ್ಟ್ರ ಮಟ್ಟಕ್ಕೆ ಹೋಗಬೇಕು. ಜಾಂಬವ ಹೆಸರಲ್ಲಿ ಏನೋ ಅಸ್ಪೃಶ್ಯರಿದ್ದಾರೆ, ಅಸ್ಪೃಶ್ಯ ಸಮಾಜವನ್ನು ಈ ಜಯಂತಿ ಜೊತೆಗೆ ತಗೊಂಡು ಏನು ಮಾದರ ಚೆನ್ನಯ್ಯ ಜಯಂತಿ ಮಾಡ್ತಾಯಿದ್ದಾರೆ, ವೇಮನ್ನ ಜಯಂತಿ ಮಾಡ್ತಾಯಿದ್ದಾರೆ, ಕನಕ ಜಯಂತಿ ಮಾಡ್ತಾಯಿದ್ದಾರೆ. ಆ ಮಟ್ಟದಲ್ಲಿ ಜಾಂಬವ ಜಯಂತಿ ಬರಬೇಕು. ಜಾಂಬವ ಜಯಂತಿ ಒಂದು ಜಾತಿಗೆ ಸೀಮಿತ ಅಲ್ಲ, ಇಡೀ ಭೂಸೃಷ್ಟಿಯ ಮೂಲ ಪುರುಷ ಜಾಂಬುವಂತ. ತನ್ನ ಮಗನಾದ ಎಪ್ಪುಮುನಿಯನ್ನು ಬಲಿಕೊಟ್ಟು ಭೂಮಿಯನ್ನು ಸೃಷ್ಟಿ ಮಾಡಿದಂಥ ಜಾಂಬುವಂತ ಇವತ್ತು ಒಂದು ಜಾತಿಗೆ ಸೀಮಿತ ಆಗಿರಬಾರ್ದು. ಇಡೀ ಎಷ್ಟು 3500 ಜಾತಿಗಳು, 6000 ಜಾತಿಗಳೇನಿದ್ದಾವೆ, ಆ ಜಾತಿಗಳು ಎಲ್ಲರಿಗೂ ಆದರ್ಶ ಪುರುಷ ಅಂತ ಜಾಂಬುವಂತ. ಆದ್ದರಿಂದ ಜಾಂಬವ ಜಯಂತಿಯ ಜೊತೆಯಲ್ಲಿ ವಿಚಾರ ಸಂಕಿರಣಗಳು ಇರ್ಬೋದು, ತರಬೇತಿ ಶಿಬಿರಗಳನ್ನು ಮಾಡಿಕೊಳ್ಳೋ ಮುಖಾಂತರ ಇದನ್ನು ಇನ್ನೂ ಹೆಚ್ಚಾಗಿ ರಾಷ್ಟ್ರ ರಾಜ್ಯ ಮಟ್ಟಕ್ಕೆ ವಿಸ್ತರಣೆ ಮಾಡಬೇಕು ಅಂತೇಳಿ ಮಾಧ್ಯಮ ಮಿತ್ರರಲ್ಲಿ ಮತ್ತು ಮರಸೂರು ಗ್ರಾಮದ ಎಲ್ಲರ ನಾವು ಜಾಂಬವ ಮಿತ್ರರಲ್ಲಿ ವಿನಂತಿ ಮಾಡ್ಕೊಳ್ತೇವೆ.